ದಾವಣಗೆರೆ ತಾಲೂಕಿನ ಕಕ್ಕರೋಳ ಗ್ರಾಮದ ಕೃಷಿ ಕುಟುಂಬದ ಶರಣ ಗಿರಿಜಮ್ಮ ಮತ್ತು ಶರಣ ಕೆಜಿ ಪರಮೇಶ್ವರಪ್ಪ ದಂಪತಿಗಳ ಸುಪುತ್ರಿ Prabha Mallikarjunರವರು 2024ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜೇತರಾಗಿ ದಾವಣಗೆರೆಯ ಮೊದಲ ಮಹಿಳಾ ಲೋಕಸಭಾ ಸದಸ್ಯರು ಎನ್ನುವಂಥದ್ದು ಹೆಮ್ಮೆ. ದಂತ ವೈದ್ಯ ಪದವೀಧರರಾಗಿರುವಂತಹ ಇವರು ರಾಜಕೀಯ ರಂಗದ ಪ್ರವೇಶಕ್ಕೂ ಮೊದಲು SS trust ಕೇರ್ನ ಮುಖಾಂತರ ರೋಗಗಳ ಜಾಗೃತಿ ಮತ್ತು ತಪಾಸಣೆ ಕಾರ್ಯಕ್ರಮ, ಹದಿಹರೆಯದ ಕೌಶಲ್ಯಗಳ ಸಬಲೀಕರಣ, ಅಪೌಷ್ಟಿಕತೆ ತಪಾಸಣೆ ಮತ್ತು ನಿರ್ವಹಣೆ ಕಾರ್ಯಕ್ರಮಗಳು, ಗರ್ಭಿಣಿ ಮಹಿಳೆಯರ ನಿರಂತರ ಆರೈಕೆ, ಗರ್ಭಕಂಠದ ಕ್ಯಾನ್ಸರ್ ತಪಾಸಣೆ, ಹಿಮೋಡಯಾಲಿಸಿಸ್ ಕಾರ್ಯಕ್ರಮ, ಹೆಲ್ತ್ ಆನ್ಲೈನ್ ವೀಲ್ಸ್ ಮೊಬೈಲ್ ಆರೋಗ್ಯ ಶಿಬಿರ, ಸಾಮೂಹಿಕ ಉಚಿತ ಕೋವಿಡ್ ಲಸಿಕೆ ಅಭಿಯಾನ ಇವರ ಜನಪರ ಕಾಳಜಿಯನ್ನು ಅಭಿವ್ಯಕ್ತಿಗೊಳಿಸ್ತಾ ಇದೆ. ಅಲ್ಪ ಅವಧಿಯಲ್ಲಿಯೇ ಅತ್ಯಂತ ಜನಪ್ರಿಯತೆ ಮತ್ತು ಕ್ಷೇತ್ರದ ಜನರಿಗೆ ಸ್ಪಂದಿಸುವಂತಹ ಸಂಸದರಾಗಿರುವಂತಹ ಡಾಕ್ಟರ್ Prabha Mallikarjunರವರು ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ 34ನೇ ಶ್ರದ್ಧಾಂಜಲಿ ಸಮಾರಂಭದಲ್ಲಿ ತಮ್ಮ ನುಡಿ ನಮನಗಳನ್ನು ಸಲ್ಲಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಭವ್ಯ ಪರಂಪರೆಯ ತರಳಬಾಳು ಶ್ರೀಮಠದ 20ನೆಯ ಜಗದ್ಗುರುಗಳಾಗಿ ವಿಜೃಂಭಿಸಿ ನಾಡಿನಲ್ಲಿ, ರಾಷ್ಟ್ರದಲ್ಲಿ ಹೊಸ ಇತಿಹಾಸವನ್ನು ಸೃಷ್ಟಿಸಿದ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ಚೇತನವನ್ನು ಕೃತಜ್ಞತೆಯಿಂದ ಇವತ್ತಿನ ದಿನ ಸ್ಮರಿಸುತ್ತಾ, ಶ್ರದ್ಧಾಂಜಲಿ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತಹ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಚರಣಕಮಲಗಳಿಗೆ ನನ್ನ ಅನಂತ ಪ್ರಣಾಮಗಳು. ಆಶೀರ್ವಚನ ಮಾಡಲಿರುವ ಪೂಜ್ಯ ಶ್ರೀ ಜಗದ್ಗುರು ಅಭಿನವ ಶಿವಾನಂದ ಮಹಾಸ್ವಾಮೀಜಿಗಳವರಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಹಿರಿಯರೇ, ಗಣ್ಯಮಾನರೇ, ನೆರೆದಿರುವ ಎಲ್ಲ ಶರಣ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 34ನೆಯ ಶ್ರದ್ಧಾಂಜಲಿ ಸಭೆಯಲ್ಲಿ ತಮ್ಮೆಲ್ಲರೊಂದಿಗೆ ಭಾಗಿಯಾಗಿ ನನ್ನ ನುಡಿ ನಮನಗಳನ್ನು ಸಲ್ಲಿಸುವ ಅವಕಾಶ ದೊರೆತಿರುವುದು ನನ್ನ ಪುಣ್ಯವೆಂದೇ ನಾನು ಭಾವಿಸಿದ್ದೇನೆ. ಮೊದಲನೇದಾಗಿ ನಾವೆಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತುಕೊಂಡು ಪೂಜ್ಯರ ಸಮ್ಮುಖದಲ್ಲಿ ತರಳಬಾಳು ಶಾಲೆಯ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಮಲ್ಲ ಹಗ್ಗದ ಕಾರ್ಯಕ್ರಮವನ್ನು ವೀಕ್ಷಿಸಿದ್ವಿ. ಬಹಳನೇ ಸಂತೋಷ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಆ ಮಕ್ಕಳು ತಮ್ಮ ಒಂದು ಶಕ್ತಿ, ಏಕಾಗ್ರತೆ ಹಾಗೂ ಒಂದು ಚಾಣಕ್ಯತನ, ಅದರ ಒಂದು ಕ್ವಿಕ್ನೆಸ್ ಬೇಕು. ಆ ಹಗ್ಗ ಗಂಟು ಹಾಕೋ ಗಂಟೆ ಆಗಲಿಲ್ಲ. ಆ ರೀತಿನಲ್ಲಿ ಎಷ್ಟು ಚೆನ್ನಾಗಿ 5 ಜನ 6 ಜನ ಒಂದೇ ಹಗ್ಗದಲ್ಲಿ ಹತ್ತಿ ಅವರ ಯೋಗ ಪ್ರದರ್ಶನ ಹಾಗೂ ಅವರ ಒಂದು ಸ್ಟ್ರೆಂತ್, ಅಜಿಲಿಟಿ ಅಂತ ನಾವೇನು ಹೇಳ್ತೀವಲ್ಲ ಅದನ್ನು ತೋರಿಸಿದ್ದಾರೆ. ಡೆಫಿನೆಟ್ಲಿ ಶಿಕ್ಷಣ ಅನ್ನೋದು ಕೇವಲ ನಮ್ಮ ಅಕಾಡೆಮಿಕ್ ಎಜುಕೇಷನಿಂದ ಬರೋದಿಲ್ಲ. ಈ ರೀತಿಯ ತಮ್ಮ ಸಾಮರ್ಥ್ಯವನ್ನು ಥ್ರೂ ಸ್ಪೋರ್ಟ್ಸ್ ಆಯಿತು, ಈ ಆಕ್ಟಿವಿಟೀಸಿಂದ ಕೂಡ ಮಕ್ಕಳಿಗೆ ನಾವು ಒಳ್ಳೆಯ ಗುಣಗಳನ್ನು ಕಲಿಸ್ಬೋದು, ನಾಯಕತ್ವದ ಗುಣಗಳನ್ನು ಕಲಿಸ್ಬೋದು ಹಾಗೂ ನಮ್ಮ ದೇಶದ ಮುಂದಿನ ಸತ್ಪ್ರಜೆಗಳಾಗಿ ಅವರನ್ನು ಕೂಡ ತಯಾರು ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಬಹಳನೇ ಹೆಮ್ಮೆ ಅನ್ನಿಸ್ತು. ಜೋರಾಗಿ ಆ ಮಕ್ಕಳಿಗೆ ನಾವು ಈ ವೇದಿಕೆಯ ಮೂಲಕ ಚಪ್ಪಾಳೆ ತಟ್ಟೋಣ. ಎಲ್ಲ ಮಕ್ಕಳಿಗೂ ಕೂಡ ನಮ್ಮೆಲ್ಲರ ಆಶೀರ್ವಾದ, ಶುಭಾಶಯಗಳು ನಿಮ್ಮೊಂದಿಗೆ ಇರಲಿ. ಇದರ ಜೊತೆಗೆ ನಮ್ಮ ಹಿರಿಯ ಗುರುಗಳು ಸರ್ವರಿಗೂ ಸಮಬಾಳು ಸಮಪಾಲು ತತ್ವದ ಚಿಂತಕರಾಗಿ ಸ್ವಾತಂತ್ರ್ಯದ ಪೂರ್ವದಲ್ಲೇ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಸರಿಯಾದ ವಿದ್ಯುತ್, ರಸ್ತೆ ಸಂಪರ್ಕವಿಲ್ಲದಂತಹ ನಾಡಿನ ಸುಮಾರು 14ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ನೂರಾರು ಕುಗ್ರಾಮಗಳಲ್ಲಿ ಶಾಲಾ ಕಾಲೇಜುಗಳನ್ನು ತೆರೆದು ಹಳ್ಳಿ ಮಕ್ಕಳ ಬಾಳಿನಲ್ಲಿ ಜ್ಞಾನದ ಬೆಳಕನ್ನು ಹಚ್ಚಿದ್ದಾರೆ. ಹಿರಿಯ ಶ್ರೀಗಳು ಶೈಕ್ಷಣಿಕ ಕ್ರಾಂತಿ ಪುರುಷರು ಎನಿಸಿಕೊಂಡಿದ್ದಾರೆ. ತಮ್ಮ ಕಾಯಕ ನಿಷ್ಠೆ, ದೂರದೃಷ್ಟಿ, ಸಂಘಟನಾ ಶಕ್ತಿ, ನೇರ ನಿಷ್ಠುರ ನುಡಿ ಹಾಗೂ ದಿಟ್ಟ ಹೆಜ್ಜೆಗಳಿಂದ ದುಡಿಯುವ ಮಠವನ್ನಾಗಿ ಮಾಡಿ ಶಿಷ್ಯರು ಮತ್ತು ಮಠದ ನಡುವೆ ಮಧುರ ಬಾಂಧವ್ಯವನ್ನು ಕಲ್ಪಿಸಿ ಮಠಕ್ಕೆ ನಾನೇನು ಮಾಡಿದೆ ಎಂದು ಯೋಚಿಸುವಂತಹ ಸಮರ್ಪಣಾ ಭಾವದ ಭಕ್ತರನ್ನು ರೂಪಿಸುವ ಕೀರ್ತಿ ಹಿರಿಯ ಶ್ರೀಗಳಿಗೆ ಸಲ್ಲಿಸುತ್ತದೆ. ಶ್ರೀಗಳವರ ವಿಶೇಷತೆ ಏನಂದರೆ, ನಾವೆಲ್ಲ ಕಡೆ ಹೋಗ್ತೀವಿ, ಜನರು ಬಯಸುವುದನ್ನು ಕೊಡುವವನು ಮುಖಂಡನಲ್ಲ. ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೀನಿ, ಜನರು ಬಯಸುವುದನ್ನು ಕೊಡುವವನು ಮುಖಂಡನಲ್ಲ, ಜನರಿಗೆ ಅಗತ್ಯವಾದುದನ್ನು ಕೊಡುವವನು ನಿಜವಾದ ಮುಖಂಡನು. ಈ ರೀತಿ ತಿಳಿದಂತಹ ಶ್ರೀಗಳು ತಮ್ಮ ಸಂಪರ್ಕಕ್ಕೆ ಬಂದಂತಹ ಎಲ್ಲ ಜಾತಿಯ ಜನಾಂಗದ ಜನರ ಅವಶ್ಯಕತೆಗಳನ್ನು ಮತ್ತು ಸಮಾಜದ ನಿಜವಾದ ಏಳಿಗೆ ಯಾವ ದಾಸೋಹದ ಸೇವೆಗಳಿಂದ ಇದೆ ಅಂತ ಅರ್ಥಕೊಂಡು ಶಿಕ್ಷಣ, ಜ್ಞಾನ, ವಸತಿ ಮತ್ತು ಸಂಸ್ಕಾರವನ್ನು ನಮ್ಮ ಭಕ್ತರಿಗೆ ಧಾರೆ ಎರೆದಿದ್ದಾರೆ. ಸಿರಿಗೆರೆ ಮಠವನ್ನು ನಮ್ಮ ಭಾರತದ ನಕ್ಷೆಯಲ್ಲಷ್ಟೇ ಅಲ್ಲ, ಇಡೀ ವಿಶ್ವದ ಭೂಪಟದಲ್ಲಿ ಎದ್ದು ಕಾಣುವಂತೆ ಮಾಡಿದಂತಹ ಕೀರ್ತಿ ಹಿರಿಯ ಪೂಜ್ಯರಿಗೆ ಸಲ್ಲಿಸುತ್ತದೆ. ನನ್ನ ತಂದೆಯವರಾದ ಶ್ರೀ KG ಪರಮೇಶ್ವರಪ್ಪನವರು ಕೂಡ ಇದೇ ಮಠದಲ್ಲಿ ಅವರ ಸೋದರರ ಜೊತೆಗೆ ಅವರು ಶಿಕ್ಷಣವನ್ನು ಪಡೆದಿದ್ರು. ನಾನು ಚಿಕ್ಕವಳಾಗಿದ್ದಾಗ ಸುಮಾರು ವಿಷಯಗಳನ್ನು ನನ್ನೊಂದಿಗೆ ಹಂಚ್ಕೊಳ್ತಾ ಇದ್ರು. ಮೊದಲನೇದಾಗಿ ಶ್ರೀಗಳು ಯಾವ ರೀತಿ ಶಾಲೆಯ ಕಟ್ಟಡದ ಕೆಲಸ ಮಾಡಬೇಕು ಅಂದರೆ ಪಂಚೆಯನ್ನು ಕಟ್ಕೊಂಡು ಹೋಗಿ ಗೋಡೆಯನ್ನು ಕಟ್ಟೋ ಕೆಲಸ ಇರ್ಬೋದು, ಅಥವಾ ಕಾಡಿಗೆ ಹೋಗಿ ರೆಂಬೆಗಳನ್ನು ತಗೊಂಬರೋದಾಯ್ತು, ಮರದ ಕಟ್ಟಿಗೆಗಳನ್ನು ತರೋದಾಯ್ತು. ಇದರ ಜೊತೆಗೆ ಸಮಯ ಪ್ರಜ್ಞೆ, ಸಂಸ್ಕಾರಗಳು, ನಮ್ಮ ಶಿವಶರಣರ ವಚನಗಳನ್ನು, ಎಲ್ಲ ಸಂಸ್ಕೃತಿಗಳನ್ನು ಗುರುಗಳು ಧಾರೆ ಎರೆದಿದ್ದಾರೆ. ಮತ್ತು ಹರಿಜನ ಮುಸ್ಲಿಮರಾಯಿತು, ಯಾವುದೇ ಜಾತಿಯವರು ಜನಾಂಗದವರು ಇದ್ರೂ ಕೂಡ ಎಲ್ಲರೂ ಒಂದೇ ಕಡೆ ಊಟ ಮಾಡಬೇಕು, ಒಂದೇ ಕಡೆ ವಾಸ ಮಾಡಬೇಕು. ಇವರು ಬೇರೆ ಜಾತಿ, ಇವರು ಬೇರೆ ಜನಾಂಗ ಅನ್ನುವಂತಹ ಭೇದ ಭಾವವಿಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟವೆನ್ನುವಂತೆ ಹಿರಿಯ ಶ್ರೀಗಳು ಎಲ್ಲರನ್ನೂ ಕೂಡ ಒಂದುಗೂಡಿಸ್ಕೊಂಡು ತಮ್ಮ ಶಿಕ್ಷಣವನ್ನು ಕೊಡ್ತಾ ಇದ್ರು. ಮತ್ತು ನಮಗೆಲ್ಲ ಗೊತ್ತಿದೆ, ಹೆಣ್ಣೊಂದು ಕಲಿತರೆ ಶಾಲೆಯ ತೆರೆದಂತೆ ಅಂತ. ಸೊ ಹೆಣ್ಣು ಅನ್ನೋದು ಒಂದು ಕುಟುಂಬಕ್ಕೆ, ಸಮಾಜಕ್ಕೆ ಆಧಾರ ಸ್ತಂಭ ಇದ್ದ ಹಾಗೆ. ಹಳೆಯ ಕಾಲದಲ್ಲಿ ಎಷ್ಟೋ ಜನ ಮಹಿಳೆಯರು ತಮ್ಮ ಮುಂದಿನ ವಿದ್ಯಾಭ್ಯಾಸವನ್ನು ನಿಲ್ಲಿಸ್ತಾ ಇದ್ರು. ಯಾಕೆಂದ್ರೆ ತಮ್ಮ ಊರಿನಲ್ಲಿ ಕೇವಲ ಹೈಸ್ಕೂಲ್ ತನಕ ಇದೆ ಮಾತ್ರ, ನಾನು ಮುಂದೆ 10ನೇ ತರಗತಿ ಓದಬೇಕು, ಡಿಗ್ರಿ ಓದಬೇಕು ಅಂದರೆ ಪಕ್ಕದ ಊರಿಗೆ ಹೋಗಬೇಕು. ಅಲ್ಲಿ ಹೋಗಬೇಕು ಅಂದರೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಅಥವಾ ಆ ಶಾಲೆಗೆ ಹೋಗಬೇಕು ಅಂದರೆ ಸೈಕಲ್ನಲ್ಲಿ ಗಂಡ್ಮಕ್ಳ ಹಿಂದ್ಗಡೆ ನಾನು ಕ್ಯಾರಿಯರ್ ಸೀಟ್ನಲ್ಲಿ ಕುತ್ಕೊಂಡು ಹೋಗಬೇಕು ಅಂತ. ಸೊ ಈ ಒಂದು ಪರಿಸರದಲ್ಲಿ ಶಾಲೆಗಳು ಅದೇ ಹಳ್ಳಿನಲ್ಲಿದ್ದರೆ ಪ್ರತಿಯೊಬ್ಬ ಕುಟುಂಬದ ಮಹಿಳೆಯರು ಅವರ ಮಕ್ಕಳನ್ನು ಕೂಡ, ಸ್ಪೆಷಲಿ ಹೆಣ್ಣು ಮಕ್ಕಳನ್ನು ಕೂಡ ಶಾಲೆಗೆ ಕಲಿಸುವಂತಹ ಒಂದು ವ್ಯವಸ್ಥೆ, ಒಂದು ಪರಿಸರ ಉಂಟಾಗುತ್ತೆ. ಅದನ್ನೆಲ್ಲ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಗುರುಗಳು ಅರ್ಥ ಮಾಡಿಕೊಂಡೇ ಈ ರೀತಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಶಾಲೆಯನ್ನು ಕಟ್ಟಿ ವಿದ್ಯಾವನ್ನು ಮಕ್ಕಳಿಗೆ, ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತ ತಪ್ಪಾಗಲಾರದು. ಮತ್ತು 20ನೇ ಶತಮಾನದ ಅಂತ್ಯದಲ್ಲಿ ಆರಂಭವಾದಂತಹ ಮಾಹಿತಿ ತಂತ್ರಜ್ಞಾನದ ವಿಶ್ವ ಕ್ರಾಂತಿಯಲ್ಲಿ ಕರ್ನಾಟಕದ ಯುವಕರು ಪಾಲ್ಗೊಂಡು ವಿಜೃಂಭಿಸಿದರು. ಕರ್ನಾಟಕ ರಾಜ್ಯವು ಅಮೆರಿಕದ ಕ್ಯಾಲಿಫೋರ್ನಿಯಾ ರಾಜ್ಯದಂತೆ, ಭಾರತದ ಸಿಲಿಕಾನ್ ವ್ಯಾಲಿಯಂತೆ ಆದದ್ದರಲ್ಲಿ ಶ್ರೀಗಳ ಕೊಡುಗೆಯೂ ಇದೆ ಎಂಬುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಯಾಕಂದರೆ ನಾವು ಯಾವುದೇ ದೇಶದಲ್ಲಿ, ವಿದೇಶದಲ್ಲೂ ಹೋದರೂ ಕೂಡ ನಮ್ಮ ದೇಶದ ಬೇರೆ ಭಾಗದಲ್ಲಿ ಅವರು ಸುಮಾರು ಸಲ ಬಂದು ಹೇಳ್ತಾರೆ, ನಾವು ನಿಮ್ಮ ದಾವಣಗೆರೆ ಹತ್ರ ಇರುವಂತಹ ಸಿರಿಗೆರೆ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀವಿ ಅಂತ ಸರ್ಕಾರದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಜೊತೆಗೆ ವಿದೇಶದಲ್ಲೂ ಕೂಡ ಅವರು ಬೇರೆ ಬೇರೆ ಹುದ್ದೆಗಳಲ್ಲಿದ್ದಾರೆ. ಆದ್ರಿಂದ ಎಲ್ಲರೂ ಕೂಡ ಶ್ರೀಗಳವರ ಒಂದು ಅಂಶವನ್ನ, ನಮ್ಮ ಶಿವಶರಣರ ಅಂಶವನ್ನ ಬೇರೆ ಬೇರೆ ದೇಶ ವಿದೇಶದಲ್ಲೂ ಕೂಡ ಅದನ್ನ ಪಾಲಿಸ್ಕೊಂಡು ಬಂದು ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ ಅವರು ಕೂಡ ಭಾಗಿಯಾಗಿದ್ದಾರೆ. ಮತ್ತು ನಮ್ಮ ಹಬ್ಬ ಹರಿದಿನಗಳ ಆಚರಣೆ ಸಂದರ್ಭಗಳಲ್ಲಿ, ಮದುವೆ ಪುಣ್ಯತಿಥಿಗಳ ಸಮಯದಲ್ಲಿ, ಹಳ್ಳಿ ನಗರಗಳಲ್ಲಿ ಸರ್ವಶರಣ ಸಮ್ಮೇಳನಗಳನ್ನು ಆಯೋಜಿಸಿ ಬಸವ ತತ್ವಗಳನ್ನು ಬಿತ್ತಿಸುವ ಮೂಲಕ ಜನಮನರಲ್ಲಿ ಜ್ಞಾನ, ತಿಳುವಳಿಕೆ, ಸಂಸ್ಕಾರಯುತ ನಡವಳಿಕೆಗಳ ಮಹತ್ವವನ್ನು ಸಾರುವ ಕಾರ್ಯದಲ್ಲಿ ಯಶಸ್ವಿಯಾದುದು ಶ್ರೀಗಳ ಅನನ್ಯ ಸಾಧನೆ. ವಚನ ಗಾಯನ ತಂಡಗಳ ಮೂಲಕ ಬಸವ ತತ್ವ ಪ್ರಸಾರ, ತಾವೇ ಸ್ವತಃ ರಚಿಸಿದ ಬಸವಣ್ಣನವರ ಕುರಿತ ಮತ್ತು ಶರಣರ ಕ್ರಾಂತಿಯ ಕುರಿತ ನಾಟಕಗಳನ್ನು ಕೂಡ ಶ್ರೀಗಳು ಅವರೇ ನಿರೂಪಣೆ ಮಾಡಿದ್ದಾರೆ. ಇದರೆಲ್ಲರ ಜೊತೆಗೆ ನಾನು ಇನ್ನೊಂದು ಸಮಾಜಕ್ಕೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಪೂಜ್ಯರ ಅನುಮತಿ ಪಡೆದುಕೊಂಡು ಒಂದು ವಿಷಯದ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ನೀವೆಲ್ಲರೂ ಎದೆ ಹಾಲಿನ ಭಂಡಾರ, ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಬಗ್ಗೆ ಕೇಳಿದ್ದೀರಾ? ದಯವಿಟ್ಟು ಕೈ ಎತ್ತಿ, ಯಾರು ಕೇಳಿದ್ದೀರಾ ಇದ್ರ ಬಗ್ಗೆ? ಹ್ಯೂಮನ್ ಮಿಲ್ಕ್ ಬ್ಯಾಂಕ್, ಎದೆ ಹಾಲಿನ ಭಂಡಾರ ಅಂತ ಯಾರು ಕೇಳಿಲ್ವಾ ಅದ್ರ ಬಗ್ಗೆ? ಕೇಳಿದ್ದೀರಾ? ಮತ್ತೆ ಕೈ ಎತ್ತಿ. ಕೆಲವೇ ಕೆಲವರಿದ್ದೀರಾ. ಈ ಆಡಿಯನ್ಸ್ನಲ್ಲಿ ಸುಮಾರು ಸಾವಿರಾರು ಜನ ಇದ್ದೀರಾ. ಬೇರೆ ಬೇರೆ ಚಿತ್ರದುರ್ಗ, ದಾವಣಗೆರೆಯಿಂದ ಎಲ್ಲ ಭಕ್ತರು ಬಂದಿದ್ದೀರಾ. ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಅನ್ನೋದು ಯಾವ ರೀತಿ, ಬ್ಲಡ್ ಬ್ಯಾಂಕ್ ಬಗ್ಗೆ ಎಷ್ಟು ಜನ ಕೇಳಿದ್ದೀರಾ? ಓಕೆ, ಎಲ್ಲರೂ ಬ್ಲಡ್ ಬ್ಯಾಂಕ್ ಬಗ್ಗೆ ಕೇಳಿದ್ದೀವಿ, ಎದೆ ಹಾಲಿನ ಭಂಡಾರದ ಬಗ್ಗೆ ಕೇಳಿಲ್ಲ. ಇದು ಕೂಡ ಒಂದು ಇಂಪಾರ್ಟೆಂಟ್ ಸೂಚನೆ ಆಗುತ್ತೆ. 2024ರಲ್ಲಿ ಸಿರಿಗೆರೆ ಗುರುಗಳು ಹಾಗೂ ಅಪ್ಪಾಜಿಯವರು, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿಯವರ ಸಮ್ಮುಖದಲ್ಲಿ ದಾವಣಗೆರೆಯಲ್ಲಿರುವಂತಹ ಚೈಲ್ಡ್ ಹೆಲ್ತ್ ಇನ್ಸ್ಟಿಟ್ಯೂಟ್ನಲ್ಲಿ ನಾವು ಬಾಪೂಜಿ ಎದೆ ಹಾಲಿನ ಭಂಡಾರ ಇದನ್ನ ಓಪನ್ ಮಾಡಿದ್ದೀವಿ. ಇದರ ವಿಶೇಷತೆ ಏನು ಅಂದ್ರೆ, ತಾಯಂದಿರು ಯಾವ ರೀತಿ ರಕ್ತದಾನ ಮಾಡ್ತೀವಲ್ಲ ನಾವು ಬ್ಲಡ್ ಬ್ಯಾಂಕ್ನಲ್ಲಿ, ಅದೇ ರೀತಿ ತಾಯಂದಿರು, ಹಾಲುಣಿಸುವಂತಹ ತಾಯಂದಿರು ಈ ಒಂದು ಬ್ಯಾಂಕ್ನಲ್ಲಿ ಹೋಗಿ ತಮ್ಮ ಹಾಲನ್ನು ಕೊಟ್ರೆ ಅದನ್ನ ರೆಫ್ರಿಜಿರೇಟ್ ಮಾಡಿಬಿಟ್ಟು ಯಾವ ಮಕ್ಕಳಿಗೆ ಅಂದ್ರೆ, ಎಷ್ಟೋ ಸಲ ಹುಟ್ಟಿದ ಮಗು 6 ತಿಂಗಳಲ್ಲಿ, 7 ತಿಂಗಳಲ್ಲಿ ಹುಟ್ಟುತ್ತವೆ. ಅವಾಗ ತಾಯಿಗೆ ಹಾಲು ಬರೋದಿಲ್ಲ. ಸೊ ಇಂಥ ಟೈಮ್ನಲ್ಲಿ ಈ ಒಂದು ಹಾಲನ್ನ ನಾವೇನು ಪ್ರಿಸರ್ವ್ ಮಾಡಿರ್ತೀವಲ್ಲ, ಅದನ್ನ ಆ ಮಗುಗೆ ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದ್ರಿಂದ ಇನ್ನೂ ಎಷ್ಟೋ ತಾಯಂದಿರು ಅವರಿಗೆ ಮಗು ಇನ್ನ ಸಣ್ಣದಿರುತ್ತೆ, ಹಾಲು ಜಾಸ್ತಿ ಉತ್ಪನ್ನ ಆಗ್ತಾ ಇರುತ್ತೆ, ಆ ಹಾಲನ್ನ ವೇಸ್ಟ್ ಮಾಡೋ ಬದಲಿ ತಾವು ಈ ಬ್ಲಡ್ ಹ್ಯೂಮನ್ ಮಿಲ್ಕ್ ಬ್ಯಾಂಕಿಗೆ ಬಂದು ಹಾಲನ್ನು ಕೊಟ್ಟರೆ, ಈ ಹಾಲನ್ನು ನಮಗೆಲ್ಲ ಗೊತ್ತಿದೆ, ತಾಯಿಯ ಹಾಲು ಅಮೃತಕ್ಕೆ ಸಮಾನ. ಅದರಲ್ಲಿರುವಂತಹ ಒಂದು ಕಂಟೆಂಟ್, ವೈಟಮಿನ್ಸ್ ಇರ್ಬೋದು, ರೋಗ ನಿರೋಧಕ ಶಕ್ತಿ ಇರ್ಬೋದು, ಆಮೇಲೆ ಅದ್ರ ಸೇಫ್ಟಿ, ಹೌದ್ರಾ? ಸೊ ಇದನ್ನೆಲ್ಲ ಅರ್ಥಕೊಂಡು ನಾವೇ ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ನಿಮ್ಮಲ್ಲಿ ಯಾರಾದರೂ ಹಾಲುಣಿಸುವಂತಹ ತಾಯಂದಿರು, ಲ್ಯಾಕ್ಟೇಟಿಂಗ್ ಮದರ್ಸ್ ಇದ್ರೆ ದಯವಿಟ್ಟು ನಮ್ಮ ದಾವಣಗೆರೆಯಲ್ಲಿ ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಇದೆ. ಜೊತೆಗೆ I think ಶಿವಮೊಗ್ಗದಲ್ಲಿ, ಹುಬ್ಳಿನಲ್ಲಿ, ಮೈಸೂರಲ್ಲಿ, ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ನಲ್ಲೂ ಕೂಡ ಇದೆ. ಈ ಒಂದು ಸಾಮಾಜಿಕ ಒಂದು ಮೆಸೇಜ್ ಏನಿದೆ, ಇದನ್ನು ಕೂಡ ನೀವು ಇತರರೊಂದಿಗೆ ಶೇರ್ ಮಾಡಿಕೊಂಡು ಈ ಒಂದು ಕಾಂಟ್ರಿಬ್ಯೂಷನಲ್ಲಿ ನೀವು ಕೂಡ ಬೇರೆಯವರಿಗೆ ಎಜುಕೇಟ್ ಮಾಡಿ ಅಂತ. ಇಲ್ಲಿಯವರೆಗೆ ನಾವು ದಾವಣಗೆರೆಯಲ್ಲಿ ಈ ವರ್ಷ ಸುಮಾರು 210 ತಾಯಂದಿರು ಎದೆ ಹಾಲನ್ನು ದಾನ ಮಾಡಿದ್ದಾರೆ ಹಾಗೂ 220 ಶಿಶುಗಳಿಗೆ ನಾವು ಇದನ್ನ ಕೊಟ್ಟಿದ್ದೀವಿ ಕೂಡ. ಸೊ ಎಲ್ಲ ತಾಯಂದ್ರಿಗೆ ಈ ವೇದಿಕೆಯ ಮೂಲಕ ನಾನು ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ನಾಳೆ ದಿನ ನಮ್ಮ ದಾವಣಗೆರೆಯಲ್ಲಿ ತರಳಬಾಳು ಮಠದ ಲಿಂಗೈಕ್ಯ ಶ್ರೀ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿ ವೃತ್ತ ಅಂತ ಒಂದು ಸರ್ಕಲ್ನ ಕೂಡ ನೇಮಕ ಮಾಡ್ತಾ ಇದ್ದೀವಿ. ಸೊ ಅದು ಕೂಡ ಒಂದು ಒಳ್ಳೆಯ ಕೆಲಸ. ಶ್ರೀಗಳವರ ಆದರ್ಶ ಮತ್ತೆ ಅವರ ನಡೆ ನುಡಿ ಸಮಾನತೆಯನ್ನ ನಾವು ಕೂಡ ನಮ್ಮ ನೈಜ ಬದುಕಿನಲ್ಲಿ ಪಾಲಿಸ್ಕೊಳ್ಳಿಕ್ಕೆ ಇದು ಕೂಡ ಒಂದು ಸಾಂಕೇತಿಕವಾಗಿ ಗುರುಗಳ ಒಂದು ವಿಚಾರಗಳನ್ನ ನಮ್ಮ ಆಚಾರದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಎಲ್ಲ ಯುವಕರಿಗೆ ಒಂದು ಲ್ಯಾಂಡ್ಮಾರ್ಕ್ ಸರ್ಕಲ್ ಆಗಿ ಅದು ಕೂಡ ನಾವು ನೇಮಕ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಒಂದು ಆಫ್ರಿಕನ್ ಪ್ರಾವರ್ಬ್ ಹೇಳ್ತಾರೆ, "When the roots are deep, there is no reason to fear the winds" ಅಂತ ಹೇಳ್ತೀವಿ. ನಮ್ಮ ಬೇರುಗಳು ಆಳವಾಗಿ ಗಟ್ಟಿಯಾಗಿದ್ರೆ ನಾವು ಯಾವುದೇ ಬಿರುಗಾಳಿಗೆ ಹೆದರ್ಬೇಕಾಗಿಲ್ಲ ಅಂತ. ಈಗ ನಾವು ನಮ್ಮ ಬೇರುಗಳನ್ನ ಗಟ್ಟಿ ಮಾಡೋದು ಹೇಗೆ, ನಮ್ಮ ಬೇರುಗಳು ಅಂದ್ರೆ ಯಾವುವು ಅಂತ, ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳು, ಶಿವಶರಣರ ತತ್ವ ಸಿದ್ಧಾಂತಗಳು, ಗುರು ಹಿರಿಯರ ಆದರ್ಶ ಮಾರ್ಗದರ್ಶನ, ಭಗವಂತನಲ್ಲಿ ಇರುವಂತಹ ಅಥವಾ ನಮಗೆ ಕಣ್ಣಿಗೆ ಕಾಣದೇ ಇರುವಂತಹ ದೊಡ್ಡ ಶಕ್ತಿಯಲ್ಲಿ ಇರುವ ಅಪಾರ ನಂಬಿಕೆ, ವಿಶ್ವಾಸ ಮತ್ತು ಮಾನವ ಧರ್ಮವನ್ನು ಎತ್ತಿ ಹಿಡಿಯುವಂತಹ ಮನಸ್ಸುಗಳು, ಇವೇ ನಮಗೆ ಇರುವಂತಹ ಗಟ್ಟಿಯಾದ ಬೇರುಗಳು. ಇವೆಲ್ಲ ಬೇರನ್ನು ನಾವೆಲ್ಲರೂ ಗಟ್ಟಿಗೊಳಿಸಿ ನಮ್ಮ ಸಮಾಜವನ್ನು ಮತ್ತು ನಮ್ಮ ದೇಶವನ್ನು ಕಟ್ಟುವಂತಹ ಕೆಲಸ ಮಾಡಬೇಕಾಗಿದೆ. ಅಂತಹ ಕಾರ್ಯವನ್ನು ನಮ್ಮ ಶಿವಶರಣರು ಹಾಗೂ ಸಿರಿಗೆರೆ ಮಠದ ಗುರುವರ್ಯರು ಕೂಡ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸೇರಿ ಮುಂದಿನ ಪೀಳಿಗೆಗೂ ಕೂಡ ಈ ಮೌಲ್ಯಗಳನ್ನು ಧಾರೆ ಎರೆದು ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕೃತಿಗಳನ್ನು ಕೊಟ್ಟು ದೇಶದ ಸತ್ಪ್ರಜೆಗಳಾಗಿ ನಾವೆಲ್ಲರೂ ಬಾಳೋಣ ಅಂತ ಹೇಳಿ ಇಂದಿನ ಕಾರ್ಯಕ್ರಮಕ್ಕೆ ಶ್ರೀಗಳವರು ನನ್ನನ್ನು ಕರೆದ್ಬಿಟ್ಟು ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಶ್ರೀಗಳವರಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭ ರಾತ್ರಿ ಅಂತ ಹೇಳ್ತೇನೆ.